ನಮ್ಮೆಲ್ಲ ತಾಲೂಕು ಮುಖಂಡರುಗಳು, ತಾಲೂಕು ಅಧ್ಯಕ್ಷರು ಮತ್ತು ಉದ್ಯಮಿಗಳು ಮತ್ತು ಕಾಂಟ್ರಾಕ್ಟರ್ DM ಶಣ್ಣವರು ಎಲ್ಲ ಸೇರಿ ಮತ್ತು ರೋಡ್ ಪೂಜೆ ಮಾಡಿದ್ವಿ. ಇಲ್ಲಿಂದ 3 ಕಿಲೋಮೀಟ್ರು, ಇಲ್ಲಿಂದ ಒಡ್ಡಳ್ಳಿಯಿಂದ 3 ಕಿಲೋಮೀಟ್ರು ಹಾಗೂ ಚೆನ್ನಾಪುರದಿಂದ 3 ಕಿಲೋಮೀಟರ್, 3 ಕಿಲೋಮೀಟ್ರ್ ಎಲ್ಲ ಕಡೆ ಒಂದೇ ಕಡೆ ಹಾಕೋದು ಬೇಡ ಅಂದ್ಬಿಟ್ಟು 3-3 ಕಿಲೋಮೀಟ್ರನ್ನ ಎಲ್ಲೆಲ್ಲಿ ತಪ್ಪಿದೆ ಎಲ್ಲ ಡಿವೈಡ್ ಮಾಡಿಕೊಟ್ಟಿದ್ವಿ. ಸೊ ಸುಮಾರು ಒಂದು 6 ಕೋಟಿ ಅನುದಾನದಲ್ಲಿ ಇದನ್ನು ಸ್ಟಾರ್ಟ್ ಆಗಿದೆ. ಬಹುಶಃ ಮುಂದಿನ ದಿವಸದಲ್ಲಿ ಕೇವಲ 3-4 ತಿಂಗಳಲ್ಲಿ 125 ಕಿಲೋಮೀಟ್ರನ್ನ ಕಂಪ್ಲೀಟ್ ಮಾಡೋಕ್ಕೆಲ್ಲ ಪ್ಲ್ಯಾನ್ ಮಾಡಿ ಕಳಿಸ್ಕೊಟ್ಟಿದ್ದೀನಿ. ಅಪ್ರೂವಲ್ ಬಂದಿದೆ, PMGSಯಿಂದ ಹಿಡಿದು PWDಯಿಂದ ಹಿಡಿದು ಅಪ್ರೂವಲ್ ಬಂದಿದೆ. ನಿನ್ನೆ ತಾನೇ CM ಅವರು ಕೂಡ ಒಂದು ಮಾತು ಹೇಳಿದ್ದಾರೆ, 8,000 ಕೋಟಿ ಅನುದಾನವನ್ನು ಅಟ್ಲೀಸ್ಟ್ 55 ಕೋಟಿ ರೋಡ್ ಕೊಡ್ತೀವಿ ಅಂತ ಕೂಡ ನಿನ್ನೆ ಮಾತು ಕೊಟ್ಟಿದ್ದಾರೆ. ಬಹುಶಃ ಒಂದು 2-3 ವರ್ಷಗಳಲ್ಲಿ ಮುಳಬಾಗಿಲು ತಾಲೂಕಲ್ಲಿ ಯಾವುದು ರೋಡಲ್ಲೂ ವಿಲೇಜ್ ರೋಡ್ ಇರ್ಬೋದು, PW road ಇರ್ಬೋದು, PMGS road ಇರ್ಬೋದು ಹಾಗೂ ನ್ಯಾಷನಲ್ ಹೈವೇ ರೋಡ್ ಇರ್ಬೋದು, ಕಂಪ್ಲೀಟ್ ಮಾಡೋಕ್ಕೆ ಎಲ್ಲ ಸರ್ವೆ ಮಾಡಿ ಕಳಿಸ್ಕೊಟ್ಟಿದ್ದೀನಿ. ಹಂತ ಹಂತವಾಗಿ ಫೈನಾನ್ಸ್ ಮಾಡ್ಕೊಂಡು ಬಿಡುಗಡೆ ಆಗ್ತಾಯಿದೆ. ಸೊ ಅದರಿಂದ ಮುಂದಿನ ದಿವಸದಲ್ಲಿ ಸಾಕಷ್ಟು ನನ್ನ ಕೈಯಲ್ಲೇ ಒಂದು 28 ಕಿಲೋಮೀಟ್ರ್ ಪೂಜೆ ಇದೆ ಓಲ್ಡ್ದು, ಅದೆಲ್ಲ ನೆರವೇರಿಸ್ಕೊಡ್ತೀನಿ. ಈಗಾಗಲೇ ತಮಿಳ್ಪಲ್ಲಿ ರೋಡ್ ಕೂಡ ಹಾಕ್ಕೊಟ್ಟಿದ್ವಿ, ಹಾಗೂ ಇನ್ನೊಂದು ರೋಡು ಭಗವತಿ ರೋಡ್ ಕೂಡ ಹಾಕ್ಕೊಟ್ಟಿದ್ವಿ, ಅದಕ್ಕೂ ಪೂಜೆ ಕೊಡ್ತೀನಿ. ಬಹುಶಃ ಈ ಒಂದು ಹೋಬಳಿದಲ್ಲಿ ಹೈಯೆಸ್ಟ್ ರೋಡ್ಸ್ ಹಾಕಿದ್ವಿ. ಆದಷ್ಟು ಬೇಗ ಇದು ಕಂಪ್ಲೀಟ್ ಮಾಡಿಕೊಂಡು ಬೇರೆ ಹೋಬಳಿಗೆ ಇದು ಮಾಡ್ಕೊಡ್ತೀವಿ.
ಇದು ಯಾವ ಅನುದಾನದಲ್ಲಿ, ಶಾಸಕರದ ಇಲ್ಲ?
ಇಲ್ಲ, ನಮ್ಮ ಸ್ಪೆಷಲ್ ಗ್ರಾಂಟ್ಸ್ ಅನುದಾನದಲ್ಲಿ ಹೌದಲ್ವಾ. ಸೊ ನಮಗೆ ಸೆಂಟ್ರಲ್ ಗೌರ್ಮೆಂಟ್ ಅನುದಾನ ಬರ್ತಾ ಇರ್ತದೆ, ಸ್ಟೇಟ್ ಗೌರ್ಮೆಂಟ್ ಅನುದಾನ ಬರ್ತದೆ. ಸೆಂಟ್ರಲ್ ಅಂತ PMGC ಬಂದಿದೆ, 800 ಕೋಟಿ ಬಂದಿದೆ. ಅದು ಆಲ್ಮೋಸ್ಟು ಒಂದು ರೆಡಿ ಮಾಡಿಕೊಟ್ಟಿದ್ವಿ. ಸೊ ಸೆಂಟ್ರಲ್ದು ಬರ್ತದೆ, ಸ್ಟೇಟ್ ಬರ್ತದೆ. ಈಗ ಸದ್ಯಕ್ಕೆ ಸೆಂಟ್ರಲ್ ಜಾಸ್ತಿ ಬರ್ತದೆ, ಸೆಂಟ್ರಲ್ ಜಾಸ್ತಿ ಬರ್ತದೆ. ನಿನ್ನೆ ಕೂಡ ನನಗೆ ಒಂದು 13 ಆವಣಿ ಮತ್ತು ಕುಡುಮಲ್ಲಿ ಮತ್ತು ಇದ್ರದ್ದು ಒಂದು 6-6 ಕೋಟಿ 18 ಕೋಟಿ ಸೆಂಟ್ರಲ್ದ ಅನುದಾನ ಹಾಕಿ ಬಂದಿದೆ. ಅಪ್ರೂವಲ್ ಕಳಿಸಿದ್ವಿ. ಸಾಧ್ಯ ಎಲ್ಲೆಲ್ಲಾಗುತ್ತೆ, ಏನೇನು ಕೀಳಕ್ಕಾಗುತ್ತೆ ಕೀಳ್ತಾ ಇದ್ದೀವಿ. ಮುಂದಿನ ದಿವಸದಲ್ಲಿ ಸರ್ಕಾರ ಎಚ್ಚೆತ್ಕೊಂಡು ಆದಷ್ಟು ಬೇಗ ಅನುದಾನವನ್ನು ಕೊಟ್ಟರೆ ತುಂಬ ಒಳ್ಳೇದು ಅಂತ ನಾನು ಸರ್ಕಾರಕ್ಕೂ ನಿನ್ನೆ ಗಲಾಟೆ ಮಾಡಿದ್ವಿ. 70 ಜನ ಶಾಸಕರು ಕೂಡ ಹೋಗಿ ಗಲಾಟೆ ಮಾಡಿದ್ವಿ, ನಮ್ಮ ಕೈಲಿ ಆಗ್ತಾ ಇಲ್ಲ ಅಂತ. ಆದಷ್ಟು ಬೇಗ 56,000 62,000 ಕೋಟಿ ಗ್ಯಾರಂಟಿ ಹೋಗೋದ್ರಿಂದ ನಮಗೆ ಅನುದಾನ ಕಡಿತ ಆಗ್ತಾಯಿದೆ. CM ಅವರು ಒಪ್ಕೊಂಡಿದ್ದಾರೆ, ನಿಮ್ಗೆ ಅನ್ಯಾಯ ಆಗೈತೆ ಒಪ್ಕೊಂಡಿದ್ದಾರೆ. ಸೊ ಮುಂದಿನ ದಿವಸದಲ್ಲಿ ಆದಷ್ಟು ಬೇಗ ನಿಮ್ಗೆ ಅನುದಾನವನ್ನು ಕೊಡ್ತೀವಿ ಅಂತ ಒಪ್ಕೊಂಡಿದ್ದಾರೆ. ಸೊ.
ನೋಡೋಣ ಮುಂದೆ.
ಮತ್ತು ಬೇಸಿಗೆ ಪ್ರಾರಂಭವಾಗಿದೆ, ಕುಡಿಯುವ ನೀರಿಗೆ ಯಾವ ರೀತಿ ಕಾರ್ಯಕ್ರಮಗಳಾಗ್ಬೋದು?
ಈಗಾಗಲೇ ನನ್ನ ತಾಲೂಕಲ್ಲಿ ತಗೊಂಡಿರ್ತಕ್ಕಂಥ ಒಂದು ಪ್ರಿಕಾಷನ್ ಯಾವ ತಾಲೂಕಲ್ಲಿ ತಗೊಂಡಿಲ್ಲ. 20 ಬೋರ್ಗಳನ್ನು ಆಲ್ರೆಡಿ ಟೌನಲ್ಲಿ ಹಾಕ್ಸಿದ್ವಿ. 18 ಬೋರಲ್ಲಿ ನೀರು ಬಿದ್ದಿದೆ, ಸಕ್ಸಸ್ಫುಲ್ ನೀರಿದೆ. ಅದು ಪಂಪ್ ಮೋಟ್ರ್ ಕೂಡ ಇವತ್ತು ಫೈನಾನ್ಸ್ ಆರ್ಡರ್ ಕೊಟ್ಟಿದ್ದೀನಿ. ಟಾಸ್ಕ್ ಫೋರ್ಸಲ್ಲಿ 2 ಕೋಟಿ ಅಮೌಂಟ್ ಆಲ್ರೆಡಿ ನಿನ್ನೆ ಅಪ್ರೂವಲ್ ಮಾಡ್ಕೊಂಡಿದ್ದೆ. ಅಲ್ಲಿ ಹಳ್ಳಿ ಕಡೆ ಎಲ್ಲೆಲ್ಲಿ ಪ್ರಾಬ್ಲಮ್ ಆಗ್ತಿದೆ, ಎಮರ್ಜೆನ್ಸಿ ವಾರದಲ್ಲಿ ಬೋರ್ ಹೊಡಿಸ್ಲಿಕ್ಕೆ ನಾನು ಅನುದಾನವನ್ನು ಕೊಟ್ಟಿದ್ದೀನಿ, 2 ಕೋಟಿ ಕೊಟ್ಟಿದ್ದೀನಿ. ಅದರ ಹಂತವನ್ನು ನೋಡಿಕೊಂಡು ಇನ್ನೊಂದು 2 ಕೋಟಿ ಹಣವನ್ನು ಬಿಡುಗಡೆ ಮಾಡಿಕೊಟ್ಟು ನೀರಿನ ಸಮಸ್ಯೆ ಇಲ್ಲದೆ ಬಗೆಹರಿಸಲಿಕ್ಕೆ ನಾನು ಮಾಡಿಕೊಟ್ಟಿದ್ದೀನಿ. ನಿನ್ನೆ ಕೂಡ ಎಂ ಗೊಲ್ಲಳ್ಳಿದಲ್ಲಿ ಬೋರ್ ಹಾಕೊಟ್ಟಿದ್ದಲ್ಲ, ಹೌದು, ಯಥೇಚ್ಛವಾಗಿ ನೀರು ಬಿದ್ದಿದೆ. ನಾನು ಟಾಸ್ಕ್ ಫೋರ್ಸಲ್ಲಿ ಅದೇ ಟಾಸ್ಕ್ ಕೊಟ್ಟಿದ್ದು PDOಗಳಿಗೆ, ಯಾವುದೇ ಕಾರಣಕ್ಕೂ ಒಂದೊಂದು ಟ್ಯಾಂಕರ್ ರೆಡಿ ಮಾಡಿ ಇಟ್ಕೊಂಡಿರಿ, ಎಲ್ಲೆಲ್ಲಿ ಬೋರ್ ಕೆಟ್ಟೋಗುತ್ತೆ ನೀರು ಸಪ್ಲೈ ಮಾಡೋಕ್ಕೆ. ಅದು ಮೊದಲ ಆದ್ಯತೆ ನಂದು, ಮೊದಲ ಕರ್ತವ್ಯನೇ ನೀರಿಗೆ ಬೇಸಿಗೆ ಕಾಲದಲ್ಲಿ ತೀರಿಸೋದನ್ನ ಅದನ್ನು ರೆಡಿ ಮಾಡಿ ಇಟ್ಕೊಂಡಿದ್ದೀನಿ.
ನಾವು ಇವತ್ತು ದರ್ಖಾಸ್ತು ಕಮಿಟಿ ಮೀಟಿಂಗ್ ಮಾಡಿದ್ದೀರಿ. ಬೈರ್ಕೂರದು ಕೇವಲ 3 ಅರ್ಜಿ ಮಾತ್ರ ಬಂದಿದೆ ಅನ್ನುವಂಥದ್ದು ಗೊತ್ತಾಯಿತು.
ಯಾರು ಹೇಳಿ ನಿಮಗೆ? ರಿವೀಲೇ ಮಾಡಿಲ್ಲ ನಾನು. 14,000 ನನಗೆ ಭಯ ಆಗಾಯ್ತು ನೋಡ್ಬಿಟ್ಟು ಇವತ್ತು.
ಬೈರಕೂರು ಒಟ್ಟಾರೆ ತಾಲೂಕು
ಬೈರ್ಕೋರ್ ಅಂದೇ ಅಲ್ಲ, ತಾಲೂಕು 14,300 ಅಪ್ಲಿಕೇಶನ್ ಬಂದಿದ್ದಾವೆ. ಅದಕ್ಕೆ ಮೀಟಿಂಗ್ನ ಪೆಂಡಿಂಗ್ ಇಟ್ಟಿದ್ದೀನಿ. ನನಗೆ ಕೆಲವು ಡೌಟ್ನ ಕೇಳಿದ್ದೀನಿ, ಡೌಟ್ನ ಕ್ಲಾರಿಫಿಕೇಶನ್ ಮಾಡಿ ನಾನು ಟರ್ಮ್ ಕೊಡ್ತೀನಿ ಅಂತ ಹೇಳಿದ್ದೀನಿ. ಡೌಟ್ ಕ್ಲಾರಿಫಿಕೇಶನ್ ಮಾಡಲಿ, ಆಮೇಲೆ ನಾನು ಟರ್ಮ್ ಕೊಡ್ತೀನಿ.
ಈಗ ಹೊಸ ಅರ್ಜಿಗಳಿಗೆ ಏನಾದರೂ ಅವಕಾಶ ಕೊಡಿ.
ಹೌದು, 100%. ಇಲ್ಲ, ನಾನು ಅವರಿಂದ ಊರಿಗೆ ಬಂದರೆ ಇಲ್ಲಿಗಲ್ ಮಾಡಕ್ಕೆ ಬಂದು ಲೀಗಲ್ ಮಾಡಕ್ಕೆ ಬಂದಿದ್ದೀನಿ. ಕಳೆದ ವಾರ 18ರಿಂದ 23ರವರೆಗೆ ಏನೇನು ಮಾಡಿದ್ದೀರಿ, ನನಗೆ ದಾಖಲೆ ಸಮೇತ ಬೇಕು. ತಿರಸ್ಕೃತ ಮಾಡಿದ ಅರ್ಜಿಗಳು ಯಾಕೆ ಮಾಡಿದ್ದೀರಿ? ನೀವು ಎರಡೇ ಪ್ರಶ್ನೆ ಕೇಳಿದ್ರಿ. DC ಅವ್ರು 10 ದಿವಸ ಟೈಮ್ ತಗೊಂಡು 15 ದಿವಸ ಕೊಟ್ಟು ನಾನು ಟರ್ಮ್ ಕೊಡ್ತೀನಿ, ಅಲ್ಲಿವರೆಗೂ ಕೊಡಲ್ಲ.
Okay, thank you.